ಬೆಂಗಳೂರು ಎಂಬ ಮಾಯಾನಗರಿಯಲ್ಲಿ ಸದ್ದು ಇಲ್ಲದೆ ನಡೆಯುತ್ತಿದೆ ಹುಕ್ಕಾ ಬಾರ್ಗಳು. ರಾತ್ರಿಯಾಗುತ್ತಿದ್ದಂತೆ ಎಗ್ಗಿಲ್ಲದೆ ಹುಕ್ಕಾ ಬಾರ್ಗಳು ತಮ್ಮದೇ ಸಾಮ್ರಾಜ್ಯ ಶುರು ಮಾಡಿಕೊಂಡಿದೆ. Cafe Mettling, Cafe Rest, Cafe Filter, Cafe Reef ಹುಕ್ಕಾ ಬಾರ್ಗಳು ರಾಜಾರೋಷವಾಗಿ ನಡೆಯುತ್ತದೆ. ಬೆಂಗಳೂರಿನಲ್ಲಿ ಹುಕ್ಕಾ ಬಾರ್ಗಳು ಬ್ಯಾನ್ ಇದ್ದರೂ ಕೂಡ don't care. ಹಾಗಾದರೆ ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ಹುಕ್ಕಾ ಬಾರ್ ದಂಧೆ ನಡೆಸುತ್ತಿದ್ದಾರಾ ಅಥವಾ ನೋಡಿದರೂ ನೋಡದ ಹಾಗೆ ಸುಮ್ಮನೆ ಇದ್ದಾರಾ ಇಲಾಖೆಯವರು? ಹಾಗಾದರೆ ಸಂಬಂಧಪಟ್ಟ ಸಚಿವರೇ, ನೋಡಿ ಒಮ್ಮೆ ಈ ಹುಕ್ಕಾ ದರ್ಬಾರ್ ದಂಧೆ.
ಸರ್ಕಾರದ ಪರವಾನಗಿ ಇಲ್ಲದಿದ್ದರೂ ಹೊತ್ತು ಮುಳುಗಿದರೆ ಸಾಕು ಎಗ್ಗಿಲ್ಲದೆ ನಡೆಯುತ್ತಿವೆ ಹುಕ್ಕಾ ಬಾರ್ಗಳು. ಸಂಬಂಧಪಟ್ಟ ಸಚಿವರೇ, ಎಲ್ಲಿದ್ದೀರಿ? ಬೆಂಗಳೂರು ಎಂಬ ಮಹಾನಗರಿಯಲ್ಲಿ ಹುಕ್ಕಾ ಬಾರ್ಗಳಿಗೆ ಪರವಾನಗಿ ಇಲ್ಲ ಎಂಬುದು ಗೊತ್ತಿರುವ ವಿಚಾರ. ಆದರೆ ಬೆಂಗಳೂರಿನ ಬಿಡದಿ, ರಾಮನಗರ ಡಿಸ್ಟ್ರಿಕ್ಟ್ ಹುಕ್ಕಾ ಕೆಫೆ, ಮೆಲ್ಟಿಂಗ್ ಕೆಫೆ, ರಾಸ್ತಾ ಕೆಫೆ, ಫಿಲ್ಟರ್ ಕೆಫೆ, ರಿಪ್ ಕೆಫೆ, ಮೈಸೂರು ರಸ್ತೆ ಸೇರಿದಂತೆ ಇವುಗಳಲ್ಲಿ ರಾತ್ರಿಯಾಗುತ್ತಿದ್ದಂತೆ ಎಗ್ಗಿಲ್ಲದೆ ಹುಕ್ಕಾ ಬಾರ್ಗಳು ತಮ್ಮದೇ ಸಾಮ್ರಾಜ್ಯದಲ್ಲಿ ಶುರು ಮಾಡಿಕೊಂಡು ಬಿಡುತ್ತವೆ. ಒಂದು ಹುಕ್ಕಾಗೆ ಸರಿಸುಮಾರು 2000 ರೂಪಾಯಿ ರೇಟ್ ಇರುತ್ತೆ. ಲಕ್ಷಾಂತರ ವ್ಯವಹಾರ ನಡೆಯುವ ಹುಕ್ಕಾ ಬಾರ್ ದಂಧೆ. ಹುಕ್ಕಾ ಹೊಡೆಯಲು ಮಹಿಳೆಯರು, ಪುರುಷರು ಸೇರಿದಂತೆ ಸಾಕಷ್ಟು ಜನರು ಬಂದು ಹುಕ್ಕಾ ಹೊಡೆದು ಮಂಪರು ಬೆಳಕಿನಲ್ಲಿ ರಾತ್ರಿ ಇಡೀ ದಮ್ ಮಾರೋ ದಮ್ ಅನ್ನೋ ಸಾಂಗ್ನಲ್ಲಿ ಮಾಡೋ ಎಂಜಾಯ್ಮೆಂಟ್ ಮಾಡುತ್ತಾ ತಮ್ಮದೇ ಪ್ರಪಂಚದಲ್ಲಿ ಜನರು ತೇಲಾಡುತ್ತಾರೆ. ಹಾಗಾದರೆ ಇಷ್ಟೆಲ್ಲ ಸರ್ಕಾರದ ಪರವಾನಗಿ ಇಲ್ಲದಿರುವ ಈ ಹುಕ್ಕಾ ಬಾರ್ಗಳು ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ಹುಕ್ಕಾ ದಂಧೆ ನಡೆಸುತ್ತಿವೆ ಎಂದಾದರೆ ಇದಕ್ಕೆ ಸಂಬಂಧಪಟ್ಟ ಸಚಿವರೇ ಸ್ವಲ್ಪ ಕಣ್ಣು ತೆರೆದು ನೋಡಿ. ಘನ ಸರ್ಕಾರದ ಮುಖ್ಯಮಂತ್ರಿಗಳು ತಮ್ಮ ಬ್ಯೂಸಿ ಆಡಳಿತದ ನಡುವೆ ಒಮ್ಮೆ ಇತ್ತ ಕಡೆ ದೃಷ್ಟಿ ಹರಿಸಿ, ಗಮನ ಹರಿಸಿ ನೋಡಿ ಈ ಹುಕ್ಕಾ ಬಾರ್ಗಳ ದಂಧೆಯನ್ನ. ಸರ್ಕಾರದ ಆದೇಶ ಇವರ ಕಾಲಕಸಕ್ಕೆ ಸಮ ಎಂದು ತಿಳಿದಿರುವರ ಹುಕ್ಕಾ ಬಾರ್ ಮಾಲೀಕರು ಎನ್ನುವ ಯಕ್ಷಪ್ರಶ್ನೆ ಈಗ ಎದುರಾಗಿದೆ. ವರದಿ RajyodhayaNews desk, Bengaluru.